ಹಾಯ್, ಹಲೋ, ನಮಸ್ಕಾರ. ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಾಗೆ ನನ್ನ Savari life to channel ಕೂಡ ಸ್ವಾಗತ. ಇನ್ನೂ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಹೇಳ್ತಾ, ಇವತ್ತು ಮಾರ್ನಿಂಗ್ 5:30 6 ಗಂಟೆಗೆ ಎದ್ದು ಬಾಗಿಲನ್ನು ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕ್ಕೊಂಡು ಇಷ್ಟು ಬೇಗ ಬೇಗ ಏನಪ್ಪ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಅಂತ ಅಂದ್ಕೊಳ್ತಿರ್ಬೋದು. ಇವತ್ತು ಅಮ್ಮನ ಮನೇಲಿ, ಅಂದರೆ ನನ್ನ ತವರ ಮನೇಲಿ ರಾಮನವಮಿ ಹಬ್ಬ ಮಾಡ್ತಾರೆ ಗ್ರ್ಯಾಂಡಾಗಿ. ಅದಕ್ಕೋಸ್ಕರ ಅಮ್ಮ ಬರ ಹೇಳಿತ್ತು. ಆ್ಯಕ್ಚುಲಿ ನಾವು ನೈಟ್ ಹಾಲ್ಟ್ಗೆ ಹೋಗ್ತಿದ್ದೋ ಯಾವಾಗಲೂ, ಆದರೆ ಈ ಸತಿ ಮಗಳು ಟ್ಯೂಷನ್ ಇದ್ದ ಕಾರಣ ಒಂದು ದಿನ ರಜೆ ಹಾಕಬೇಕಾಗುತ್ತೆ ಅಂತ ಹೋಗೋಕ್ಕಾಗಿಲ್ಲ. ಅದಕ್ಕೆ ಇವತ್ತು ನಾವು ಹೋಗ್ತಾ ಇದ್ದೀವಿ, ಅಂದರೆ ಗುರುವಾರ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು. ಅದಕ್ಕೋಸ್ಕರ ಮಗಳು ಕೂಡ ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡ್ಕೊಡ್ತಾ ಇದ್ದಾಳೆ, ಅಂದರೆ ಮನೆಯೆಲ್ಲ ಒರೆಸ್ಕೊಡ್ತಾ ಇದ್ಲು. ನಾನು ಕೂಡ ಎಲ್ಲ ತೊಳೆದ್ಬಿಟ್ಟು ಸ್ನಾನ ಮಾಡ್ಕೊಂಬಂದ್ಬಿಟ್ರೆ ಬೇಗ ರೆಡಿ ಆಗ್ಬೋದು ಅಂತ. ಅಮ್ಮ ನಾಷ್ಟಕ್ಕೆ ಬಂದುಬಿಡಿ, ಅಲ್ಲಿ ದೇವ್ರು ತೊಗೊಂಡು ಹೋಗೋಷ್ಟರಲ್ಲಿ ದೇವ್ರ ಮೆರವಣಿಗೆಲ್ಲ ನೋಡೋರಂತೆ ಅಂತ ಹೇಳ್ತು. ಸರಿ ಅಂದ್ಬಿಟ್ಟು ಒಂದು 8, 8, 9:30ಗೆಲ್ಲ ಹೊರಟೋಗ್ಬಿಡೋಣ ಅಂದ್ಬಿಟ್ಟು ಬೇಗನೆ ಮನೆಯೆಲ್ಲ ಕ್ಲೀನ್ ಮಾಡ್ದು. ನೋಡ್ತಾ ಇರ್ಬೋದು, ಮನೆಯೆಲ್ಲ ಕ್ಲೀನ್ ಮಾಡಾದ್ಮೇಲೆ ಈ ಥರ ಕಾಣಿಸುತ್ತೆ. ನಾವು ಎಲ್ಲೇ ಹೋಗಲಿ, ಅಥವಾ ಊರಿಗೆ ಹೋಗಲಿ, ಅಥವಾ ಗಂಡನ ಮನೆಗೆ ಹೋಗಲಿ, ನನಗೆ ವಾರ ಮಾಡ್ದೇ ಹೋದರೆ ಸಮಾಧಾನನೇ ಆಗಲ್ಲ. ನೋಡ್ತಾ ಇರ್ಬೋದು. ಆ್ಯಕ್ಚುಲಿ ಇವತ್ತು ಗುರುವಾರ ಆಗಿದ್ದ ಕಾರಣ ಗುರುವಾರ ನಾನು ಸಾಯಿಬಾಬಾ ರಾಘವೇಂದ್ರಿಗೆ ಪೂಜೆ ಮಾಡ್ತೀನಿ. ಸೋಮವಾರ, ಗುರುವಾರ, ಶುಕ್ರವಾರ ಖಂಡಿತವಾಗ್ಲೂ ನಾನು ಪೂಜೆ ಮಾಡೇ ಮಾಡ್ತೀನಿ. ಅದಕ್ಕೋಸ್ಕರ ಗುರುವಾರ ಆಗಿತ್ತಲ್ಲ, ಹೆಂಗಿರು ಪೂಜೆ ಮಾಡಿಬಿಟ್ಟು ಹೋಗೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡೆ. ಎಲ್ಲ ನೆನ್ನೆನೇ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿದ್ದೆ ಮನೆಯೆಲ್ಲನೂ. ಸ್ನಾನ ಮಾಡಿಕೊಂಡು ನಾನು ಕೂಡ ಬೇಗ ಬಂದು ದೇವ್ರ ಮನೆಯೆಲ್ಲ ರೆಡಿ ಮಾಡಿಕೊಟ್ಬಿಟ್ಟೆ. ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಅಂದರೆ ಸೋಮವಾರ ದೀಪ ಹಸಿದ್ನಲ್ಲ ಅಂತ ಹೇಳ್ಬಿಟ್ಟು ದೇವ್ರ ದೀಪ ಎಲ್ಲ ನಾನು ಬೆಳಗಿಲ್ಲ. ಅಂದರೆ ಯಾವಾಗಲೂ ಬೆಳಗಕ್ಕೆ ಹೋಗಲ್ಲ, ವಾರದಲ್ಲಿ ಒಂದು ನೋಡಿಕೊಂಡು ಭಾನುವಾರ ಸಂಡೇ ರಜೆ ಇರುತ್ತಲ್ಲ, ಆವಾಗ ನಾನು ದೀಪ ಎಲ್ಲ ಬೆಳಗ್ತೀನಿ. ಸೋಮವಾರ, ಶುಕ್ರವಾರ ಈ ಥರ ನಾನು ದೀಪ ಎಲ್ಲ ಬೆಳಗಕ್ಕೆ ಹೋಗಲ್ಲ, ಹಬ್ಬ ಇದ್ದಾಗ ಮಾತ್ರ. ಫೈನಲಿ ಹಸ್ಬೆಂಡು ಕೂಡ ರೆಡಿ ಮಾಡಿಕೊಟ್ಟೆ. ದೇವ್ರ ಮನೆನ ರೆಡಿ ಮಾಡಿಕೊಟ್ಟಿದ್ದಕ್ಕೆ ಹಸ್ಬೆಂಡು ದೀಪ ಹಸಿದ್ರು. <laughs> ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಾನೆ ಇರ್ತೀನಿ. ನಾನು ದೇವ್ರ ಮನೆ ರೆಡಿ ಮಾಡಿಕೊಟ್ಟ ತಕ್ಷಣ ಫಸ್ಟ್ ಪೂಜೆ ಮಾಡೋದು ನಮ್ಮ ಹಸ್ಬೆಂಡೇ. ಅವ್ರಿಗೆ ಏನೋ ಫಸ್ಟ್ ಪೂಜೆ ಅವರೇ ಮಾಡ್ತಾರೆ. ನನಗೆ ಖುಷಿ, ಒಟ್ಟಲ್ಲಿ ಪೂಜೆ ಮಾಡಿದ್ರೆ ತುಂಬ ಖುಷಿ ಅಂತ ಅನಿಸುತ್ತೆ. ನನಗೆ ಎಲ್ಲೇ ಹೋದರೂ ಕೂಡ ನನಗೆ ಪೂಜೆ, ದೇವ್ರ ಮನೆ ಪೂಜೆ ಮಾಡ್ದೇ ಅಥವಾ ಒಂದು ಪೂಜೆ ಮಾಡ್ದೇ ಎಲ್ಲೂ ಹೊರಗಡೆ ಹೋಗೋಕ್ಕೆ ಮನಸ್ಸೇ ಆಗಲ್ಲ. ನನ್ನ ಮನೆಯಲ್ಲಿ ದೀಪ ಯಾವಾಗಲೂ ಉರಿತಾ ಇರಬೇಕು ಅನ್ನೋದು ನನ್ನ ಇದು. ಯಾವಾಗಲೂ ಅಷ್ಟೇ, ಪ್ರತಿಯೊಬ್ಬ ಮಹಿಳೆ ಕೂಡ ಎದ್ದ ತಕ್ಷಣ ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕೊಳ್ಳೋದ್ರಿಂದ, ಪ್ರತಿದಿನ ದೀಪ ಹಚ್ಚೋದ್ರಿಂದ ಒಳ್ಳೆಯದಾಗುತ್ತೆ ಅಂತ ಹಿರೀಕರು ಹೇಳ್ತಾರೆ. ಅದಕ್ಕೆ ಯಾವಾಗಲೂ ಪ್ರತಿದಿನ ಮನೆ ಬಾಗಿಲು ಎದ್ದ ತಕ್ಷಣ ಆಗದೋರು ಆಮೇಲೆ ಆದರೂ ಒಂದು ಸ್ವಲ್ಪ ಎಲ್ಲನೂ ಮಕ್ಕಳೆಲ್ಲ ಸ್ಕೂಲಿದ್ದಾಗ ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಮಕ್ಕಳೆಲ್ಲನೂ ಕಳಿಸಿ ಮಾಡೋಗಂಟ. ಅದಾದಮೇಲೆ ಮಕ್ಕಳಿದ್ದ ಟೈಮಲ್ಲಿ ನಾನು ಕೂಡ ಒಂದು 7:30 8 ಗಂಟೆ ಮೇಲೆ ಬಾಗಿಲು ತೊಳಿತೀನಿ. ಒಂದೊಂದು ಸತಿ 6 ಗಂಟೆಗೆ ಮುಗಿಸ್ಬಿಟ್ಟಿರ್ತೀನಿ. ಫೈನಲಿ ಹಸ್ಬೆಂಡು ಕೂಡ ಪೂಜೆ ಮಾಡ್ತಾಯಿದ್ರು. ಅವರು ಆ್ಯಕ್ಚುಲಿ ಇವತ್ತು ಬರಲ್ಲ, ನಾನು ನಾಳೆ ಬರ್ತೀನಿ ಹೋಗು ಅಂತ ಹೇಳಿದ್ರು. ಇಲ್ಲ ಬನ್ನಿ, ಸುಮಾರು ದಿನ ಆಯಿತು, ನಾವು ಕೂಡ ಗ್ರ್ಯಾಂಡಾಗಿ ಅಂದರೆ ಇನ್ನೊಂದು 3 ವರ್ಷದಿಂದ ಅಷ್ಟೇನು ಗ್ರ್ಯಾಂಡಾಗಿ ರಾಮನವಮಿ ಹಬ್ಬ ಮಾಡ್ತಾಯಿಲ್ಲ. ಈಗ ಪರವಾಗಿಲ್ಲ, ಅಂದರೆ ಸಿಂಪಲ್ಲಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಅಂದರೆ ಚಾಮುಂಡಮ್ಮನ ಹಬ್ಬ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ, ಅದಕ್ಕೋಸ್ಕರ.
ಫೈನಲ್ ನಾನು ಕೂಡ ಪೂಜೆ ಮುಗಿಸಿ ನಾವು ಫೈನಲಿ ಹೊರಟು. ನಾವು ಮನೆಯಿಂದ ಹೊರಟಾಗ 8:40, ಕರೆಕ್ಟಾಗಿ 8:40 ಆಗಿತ್ತು. ನೋಡ್ತಾ ಇರ್ಬೋದು, ಮನೆಯೆಲ್ಲ ಬೀಗ ಹಾಕ್ಕೊಂಡು ಒಂದು ಸತಿ ಎಲ್ಲ ಆ ಕಡೆ ಡೋರ್ ಈ ಕಡೆ ಡೋರೆಲ್ಲ ಚೆಕ್ ಮಾಡಿಕೊಂಡು ಫೈನಲಿ ನಾವು ಹೊರಟು. ಹಸ್ಬೆಂಡ್ ಮನೆ ಬೀಗ ಎಲ್ಲ ಹಾಕ್ಕೊಂಡು ನಾವು ಕೂಡ ಹೊರಟು. ಅಂದರೆ ಅಮ್ಮ 7 ಗಂಟೆ 7:30, ನಾವು ಎಷ್ಟೇ ನೋಡಿ ನಾಷ್ಟ ತಿಂಡಿ ಏನು ಮಾಡ್ದೆ ಹೋದರೂ ಮಿನಿಮಮ್ ಟೈಮ್ 8:40 ಆಗೇ ಹೋಯ್ತು. ಸ್ನಾನ ಮಾಡಿಕೊಂಡು ಮನೆ ಕ್ಲೀನ್ ಮಾಡಿ ನಾವು ಸ್ನಾನ ಮಾಡಿ ರೆಡಿ ಆಗೋದು ಇಷ್ಟೊತ್ತಾಗ್ಬಿಡ್ತು. ಫೈನಲಿ ನಾವು ಮನೆಯಿಂದ ಹೊರಟು. ನೋಡ್ತಾ ಇರ್ಬೋದು, ನಮ್ಮ ಎರಡನಹಳ್ಳಿಯಿಂದ ಹೊರಟು ಒಂದು ಹಾಫ್ ಆನ್ ಅವರ್ ಆದರೂ ಬೇಕು ಅಂತ ಅನಿಸುತ್ತೆ, ನಮ್ಮ ಊರಿಗೆ ಹೋಗೋಗಂತ ಬೇಕು ಅಂತ ಅನಿಸುತ್ತೆ. ನೋಡ್ತಾ ಇರ್ಬೋದು, ನಮ್ಮ ಶ್ರೀ ಸಿದ್ದರಾಮೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಸ್ವಾಗತ. ನೋಡ್ತಾ ಇರ್ಬೋದು, ನಮ್ಮೂರು ದೊಡ್ಡ ಆರ್ಚಿದು. ಫೈನಲಿ ಮನೆ ಹತ್ರ ಬಂದು ಮನೆ ಹತ್ರ ಒಂದು ಸ್ವಲ್ಪ ಅಡ್ಡಾಗಿ ಕೂಟ್ರ ಹಾಕ್ಬಿಟ್ಟಿತ್ತು ಡ್ಯಾಡಿ ಅಂದ್ಬಿಟ್ಟು ಹಾರ ನೋಡಿದ ತಕ್ಷಣ ಮನೆಯಿಂದ ಓಡ್ ಬಂದ ನನ್ನ ಮಗ. ಒಳಗಡೆ ಬರುತ್ತೆ ಬನ್ನಿ ಗಾಡಿ ಗಾಡಿ ಅಂತ ಹೇಳ್ತಾ ಇದ್ದ. ಅವನು ಮಾತಾಡೋದೊಂದು ಚಂದ, ಒಂಥರ ಖುಷಿಯಾಗುತ್ತೆ. ಫೈನಲಿ ಕಾರೆಲ್ಲ ಪಾರ್ಕ್ ಮಾಡಿ ನಾವು ಕೂಡ ಮನೆ ಒಳಗಡೆ ಹೋದೋ. ಮನೆ ಒಳಗಡೆ ಹೋದ ತಕ್ಷಣ ಅಪ್ಪ ನೋಡ್ತಾ ಇರ್ಬೋದು.
ಗೊತ್ತಾಗೋಯ್ತಲ್ಲ, ಎಲ್ಲ ನೋಡಿದ್ರ?
ಏಯ್, ಏನಪ್ಪ ಇದು?
10 ಜನ ವಯರು.
ಆ್ಯಕ್ಚುಲಿ ಅಪ್ಪ ರಾಮರಸ ಮಾಡ್ತಾಯಿತ್ತು. ಪ್ರತಿ ವರ್ಷ ರಾಮರಸ ಮಾಡಿ ಜನಗಳಿಗೆಲ್ಲ ಒಂದೊಂದು ಸ್ವಲ್ಪ ಕೊಡ್ತೀವಿ. ನೋಡ್ತಾ ಇರ್ಬೋದು, ನನ್ನ ಮಗ ಕೂಡ ಕಾಲು ಒಂದು ಸ್ವಲ್ಪ ಏಟ್ ಮಾಡಿಕೊಂಡು ರಜಕ್ಕೆ ಬಂದವನೇ. ನೋಡಿ ಅವ್ನ ಕಾಲು ಯಾವ ಥರ ಮಾಡ್ಕೊಂಡಿದ್ದಾನೆ. ಬಿದ್ದು ಆಟ ಆಡ್ತೀನಿ ಅಂದ್ಬಿಟ್ಟು ಮಂಡಿ ಎಲ್ಲ ಉರ್ಚಿಸ್ಕೊಂಡು ಈ ಥರ ಗಾಯ ಎಲ್ಲ ಮಾಡ್ಕೊಂಡಿದ್ದಾನೆ. ಕಾಲು ನೋಡಿದ್ರೆ ಒಂಥರ ನನಗೆ ಮೈಯೆಲ್ಲ ಜುಮ್ ಅಂತಾಯಿತು. ಫೈನಲಿ ದೇವ್ರ ತರಕ್ಕೆ ಅಂತ ಹೊರಟ್ರು. ನೋಡ್ತಾ ಇರ್ಬೋದು, ಇದು ದೇವ್ರು ತಗೊಂಡು ಅಲ್ಲಿ ಒಳೆಯಿಂದ ದೇವ್ರು ಕೊಂಡ್ಕೊಂಡು ಬರ್ತಾರೆ ಅವರು. ಅಲ್ಲಿಂದ ಹೊಳೆಯಿಂದ ದೇವ್ರು ತೊಗೊಂಬರೋಷ್ಟರಲ್ಲಿ ಅಮ್ಮ ನಾಷ್ಟ ಮಾಡಿತ್ತು. ಅವರು ಬರೋಷ್ಟರಲ್ಲಿ ತಿನ್ಕೊಂಬಿಡಿ ನಾಷ್ಟ ಅಂತ ಮಾವಿನಕಾಯಿ ಚಿತ್ರಾನ್ನ ಮಾಡಿ ಬಜ್ಜಿ ಹಾಕಿತ್ತು. ಫೈನಲಿ ಚಿತ್ರಾನ್ನ ಮತ್ತು ಬಜ್ಜಿ ತಿನ್ಕೊಂಡು ನೋಡೋಕೆ ಚೆನ್ನಾಗಿರುತ್ತೆ. ಆ ಓಕ್ಲಿ ಆಗಿರ್ಬೋದು, ಆ ಬಾಯ್ಸ್ ಓಕ್ಲಿ ಆಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ ಆ ಮೆರವಣಿಗೆ. ಮೊದಲೆಲ್ಲ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾಯಿದ್ರು. ದೊಡ್ಡ ದೊಡ್ಡವರೆಲ್ಲ ವೇಷಭೂಷಣ ಹಾಕಿ ರಾಮಂದು, ಲಕ್ಷ್ಮಣ, ಆಂಜನೇಯ, ಸೀತೆ ಈ ಥರ ವೇಷಭೂಷಣ ಹಾಕಿ ಮಾಡ್ತಾಯಿದ್ರು. ಈಗ ಒಂದು ಸ್ವಲ್ಪ ಕಮ್ಮಿ ಮಾಡಿಬಿಟ್ಟಿದ್ದಾರೆ. ಈ ಕಡೆ ಅಪ್ಪಂದು ಬ್ಯಾಗೆಲ್ಲ ಪ್ಯಾಕ್ ಮಾಡ್ತಾಯಿದ್ವಿ. ಏನಕ್ಕಪ್ಪ ಅಂದರೆ ಅಪ್ಪ ಅಯೋಧ್ಯೆಗೆ ಹೋಗ್ತಾಯಿದ್ರು ಇವತ್ತೇ, ಹಬ್ಬದ ದಿನನೇ ಅಯೋಧ್ಯೆಗೆ ಹೋಗ್ತಾಯಿದ್ರು. ಆ್ಯಕ್ಚುಲಿ ಅವರು 3 ತಿಂಗಳಾಯಿತು ಬುಕ್ ಮಾಡಿ, ಅದಕ್ಕೋಸ್ಕರ ಇವತ್ತು ಹೋಗ್ತಾ ಇದ್ದಾರೆ ಅಯೋಧ್ಯೆಗೆ. ಫೈನಲಿ ಅಪ್ಪ ಎಲ್ಲನ ಪ್ಯಾಕ್ ಮಾಡಿಸ್ಕೊಂಡು ಹೋಗ್ತೈತೆ.
ಇಲ್ಲೇ ಬೇಡ
ಬಿಸಿಲು ಬೇಡ,
ಮಿಕ್ಸಿ ರೆಡಿ ಮಾಡ್ಕೊಂಡು.
ಹುಷಾರು.
ಚಲೋ.
ಫೈನಲಿ ಹೊಳೆಯಿಂದ ದೇವ್ರ ತಗೊಂಡು ಬಂದರು. ಅಂದರೆ ಕೇರ್ತ ಥರ ದೇವ್ರು ತಗೊಂಡು ಬರ್ತಾರೆ. ರಾಮ ಲಕ್ಷ್ಮಣ ಆಂಜನೇಯನ ವೇಷ ಹಾಕ್ಕೊಂಡು ಊರೆಲ್ಲ ಮೆರವಣಿಗೆ ಮಾಡ್ತಾರೆ. ಮೊದಲೆಲ್ಲ ದೊಡ್ಡವರು ಈ ವೇಷಭೂಷಣ ಹಾಕ್ತಾಯಿದ್ರು. ಈಗ ಚಿಕ್ಕ ಚಿಕ್ಕ ಮಕ್ಕಳಿಗೆ ಅಲಂಕಾರ ಮಾಡಿ ಲಕ್ಷ್ಮಣ ರಾಮನ ಫೋಟೋ ಇಡಿಸಿ ಊರು ಸುತ್ತ ಎಲ್ಲ ಮೆರವಣಿಗೆ ಮಾಡಿಸ್ತಾರೆ. ಕಡೆ ಬಕೆಟಲ್ಲಿ ನೀರು, ಹಂಡೆಯಲ್ಲಿ ನೀರು ಮಡಗಿ ಓಕ್ಲಿ ಆಡ್ತಾರೆ ನಮ್ಮ ಬಾಯ್ಸು. ನನ್ನ ತಮ್ಮ ಕೂಡ ಈ ಕಡೆ RCB dress ಹಾಕ್ಕೊಂಡು ಕೋಟ್ದು ಹಾಕ್ಕೊಂಡು ಹೋದ ಓಕ್ಲಿ ಆಡೋಕ್ಕೆ. ಫೈನಲಿ ಓಕ್ಲಿ ಆಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಇಲ್ಲಿ ಓಕ್ಲಿ ನೋಡೋಕ್ಕೆ ತುಂಬ ಖುಷಿ. ಇಲ್ಲಿ ನಮ್ಮ ಅಂದರೆ ಬಾಯ್ಸ್ ಮಾತ್ರ, ಸಿದ್ದರಾಮಯ್ಯ ಹುಂಡಿಲಿ ಬಾಯ್ಸ್ ಮಾತ್ರ ಓಕ್ಲಿ ಆಡೋದು ಒಂಥರ ಖುಷಿ ಆಗುತ್ತೆ. ಬಣ್ಣ ಎಲ್ಲ ಮೆತ್ಕೊಂಡು ಅವರ ಏನು ಈ ಬಿಸಿಲಲ್ಲಿ ಕೂಡ ನೀರನ್ನು ಚಟಾಪಟ ಅಂತ ಹೊಡ್ಕೊಂಡು ನೋಡ್ತಾ ಇರ್ಬೋದು. ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಅವ್ರಿಗೆ ನೀರು ಸಾಕಾಗ್ತಾ ಇರಲಿಲ್ಲ. ಈ ಬೇಸಿಗೆಲಿ ಏನು ಚುರುಕ್ ಚುರುಕ್ ಅನ್ನೋ ಥರ ಹೊಡಿತಾ ಇದ್ರು. ತುಂಬ ಖುಷಿ ಆಗುತ್ತೆ ನೋಡೋಕ್ಕೆ. ಇಬ್ಬರು ಫಸ್ಟು ಇಬ್ಬರು ಮಕ್ಕಳು ಬಂದರು ನಮ್ಮ ಮನೆ ಹತ್ರಕ್ಕೆ. ಆಮೇಲೆ ತುಂಬಾ ಜನ, ತುಂಬ ಹುಡುಗರು ಆಗಿಬಿಟ್ರು. ಫೈನಲಿ ಬಾಯ್ಸ್ ಓಕ್ಲಾಡೋದೆಲ್ಲ ನೋಡಿಕೊಂಡು ನಾವು ಕೂಡ ಫೈನಲಿ ದೇವ್ರ ಪೂಜೆ ಮಾಡಿಸ್ಕೊಂಡು ಬರೋಣ ಅಂದ್ಬಿಟ್ಟು ಟೆಂಪಲ್ ಹತ್ರ ರೆಡಿಯಾಗಿ ಹೊರಟು. ಮೊದಲೆಲ್ಲ ನೈಟು 12 ಗಂಟೆ ರಾತ್ರಿ, 1 ಗಂಟೆ ರಾತ್ರಿ ಎಲ್ಲ ಊರು ಮೆರವಣಿಗೆ ಆಗಿ ರಾಮ ಫುಲ್ಲು ರಾಮ ಅಂದರೆ ರಾಮನ ಫೋಟೋ ಎಲ್ಲ ಮಡಗಿ ಊರು ಮೆರವಣಿಗೆ ಮಾಡ್ತಾಯಿದ್ರು. ಈಗ ವಿಗ್ರಹ ಕೆತ್ತಾದಮೇಲೆ ಪಲ್ಲಕ್ಕಿ ಮಾಡಿ ಮೆರವಣಿಗೆ ಮಾಡಬೇಕು ಅಂತ ಹೇಳ್ತಾಯಿದ್ರು. ಅದು ನನಗೂ ಸರಿಯಾಗಿ ಗೊತ್ತಿಲ್ಲ. ಅದಕ್ಕೋಸ್ಕರನೇ ರಾಮಂದಿರದಲ್ಲೇ ಪೂಜೆ ಮಾಡ್ತಾರೆ ಅಂತ ಹೇಳಿದ್ರು. ಫೈನಲಿ ನಾವು ಕೂಡ ರಾಮಂದಿರಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೊರಟು. ನಾವು ಹೋದಾಗಲೇ ಸಿಕ್ಕಾಪಟ್ಟೆ ರಸ್ ಇತ್ತು, ನೋಡ್ತಾ ಇರ್ಬೋದು. ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಾವು ಕೂಡ ಪೂಜೆ ಮಾಡಿಸ್ಕೊಂಡು.
ಫೈನಲಿ ಪೂಜೆ ಎಲ್ಲ ಮುಗೀತು. ಇಲ್ಲಿಗೆ ನಮ್ಮ ಅಮ್ಮನ ಮನೆ ರಾಮನವಮಿ ಹಬ್ಬ ಮುಗೀತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಾನು ಹೆಚ್ಚು ಹೆಚ್ಚು ವಿಡಿಯೋಗೋಸ್ಕರ ನನ್ನ Savari life YouTube channel ನೋಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿವರೆಗೂ take care, bye bye, thank you so much.